Hi friends, Chandra's journey ಯೂಟ್ಯೂಬಿಗೆ ಸ್ವಾಗತ. ನಾವು ಇವತ್ತು ಮೆಂತೆ ಗಂಜಿ ಮಾಡೋಣ. ನೋಡಿ ಫ್ರೆಂಡ್ಸ್, ರಾತ್ರಿ ಒಂದು ಸಣ್ಣ ಕಪ್ಪಲ್ಲಿ ಮೆಂತೆ ತಗೊಂಡು ಅದನ್ನು ನೀರಲ್ಲಿ ಹಾಕ್ಕೊಂಡು ಇಡಬೇಕು. ಬೆಳಿಗ್ಗೆ ಎದ್ದು 2 ಕಪ್ ಅಕ್ಕಿ ತೆಗೆದು ಕುಕ್ಕರಲ್ಲಿ ಹಾಕಿ ಈ ಮೆಂತೆಯನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿ. ಎಷ್ಟು ಚೆನ್ನಾಗಿ ಬೇಯಿಸಿದರೆ ಅಷ್ಟು ಒಳ್ಳೆಯದಾಗುತ್ತೆ. ಒಂದು ತೆಂಗಿನಕಾಯಿ ತೆಗೆದು ತುರಿದು ಅದನ್ನು ಗ್ರೈಂಡ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಆ ಮಿಕ್ಸನ್ನು ಈ ಅಕ್ಕಿ ಮಿಕ್ಸನ್ನು ಒಟ್ಟಿಗೆ ಚೆನ್ನಾಗಿ ಬೆರೆಸಿ ಕೊಳ್ಳಿ. ರಾತ್ರಿ ಮೆಂತೆಯನ್ನು ನೆನೆ ಹಾಕಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ಅದು ಮೆದುವಾಗಿ ಬೆಳಿಗ್ಗೆ ಮೆದುವಾಗುತ್ತದೆ, ಬೇಯಲಿಕ್ಕೂ ತುಂಬ ಸುಲಭ. ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಹೇಗೆ ಆಗಿದೆ ನಮ್ಮ ಮೆಂತೆ ಗಂಜಿ. ಇದು ಒಳ್ಳೆ ಕುದಿಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಸಿಹಿ ಬೇಕು, ಬೇಕಿದ್ದರೆ ಬೆಲ್ಲ ಕೂಡ ಹಾಕ್ಕೊಳ್ಬೋದು, ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಕೆಲವರಿಗೆ ಸಕ್ಕರೆ ಇಷ್ಟ ಆಗಲ್ಲ, ಅದಕ್ಕೆ ಬೆಲ್ಲ ಹಾಕ್ತಾರೆ, ತೊಂದರೆ ಇಲ್ಲ. ಇದಕ್ಕೆ ಬೆಲ್ಲ ಹಾಕ್ಕೊಂಡು ನೀವು ಮಾಡ್ಬೋದು ಫ್ರೆಂಡ್ಸ್. ನೋಡಿ ಇಷ್ಟು ಚೆನ್ನಾಗಿದೆ. ನಾವು ಒಂದು ವರ್ಷಕ್ಕೆ ಮಾಡ್ತಿದ್ದೆವು ಈ ಮೆಂತೆ ಗಂಜಿ, ಆದರೆ ಅದು ಒಂದು ತಿಂಗಳಿಗೆ ಮಾಡಿದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್.